ಎಸ್ ಸರ್, ಸಹಜವಾಗಿ ಎರಡು ದೊಡ್ಡ ಸಿನಿಮಾಗಳು ಏನು ನಿರೀಕ್ಷೆಗಳಿತ್ತೋ ಅದನ್ನು ಜನರನ್ನು ತಲುಪುವಲ್ಲಿ ಮಾತ್ರ ಅಲ್ಲ, ಸೊ ಒಂದು ಅದರ ಆಚೆ ಆ, ಒಂದು ಕನ್ನಡದ ಸಿನಿಮಾದ ಆ, ಗರಿಮೆನ ಹೆಚ್ಚಿಸಿರ್ತಕ್ಕಂಥದ್ದು ಸರ್. ಕೆ ಜಿ ಎಫ್ ಜೊತೆ ಕೂಡ ಒಂದು ಹೇಳಿದ್ರಿ, ಯಶ್ ಅವರು ಕೂಡ ವಿಶ್ ಮಾಡಿದ್ರು ಅಂತ, ಅದನ್ನ ಆ, ಮಾತಾಡೋದಾದ್ರೆ ಯಶ್ ಅವ್ರು ಏನಂತ ಹೇಳಿದ್ರು, ಏನು ಅಂತ?
ಅವರು ತುಂಬ ನನಗೆ ಸರ್ಕಾರಿಗೆ ತುಂಬ ದೊಡ್ಡ ಸಪೋರ್ಟನ್ನು ಮಾಡಿದರು. ಸಿನಿಮಾ ನೋಡಿ ನನಗೆ ಬಂದು ಅವ್ರು ವಿಶ್ ಮಾಡಿ, ಮೀಡಿಯಾನೆಲ್ಲ ಅಡ್ರೆಸ್ ಮಾಡಿ, ಆ ಸಿನಿಮಾ ತಲುಪೋದಕ್ಕೆ ಅವರ ಕಾಂಟ್ರಿಬ್ಯೂಷನ್ ಕೂಡ ಇತ್ತು. ಹೇಗೆ ನಮಗೆ ಕಿಚ್ಚ ಸುದೀಪ್ ಪ್ರೆಸೆಂಟ್ಸ್ ಅಂತ ನಾವು ಇದು ಮಾಡ್ಕೊಂಡು ಸುದೀಪ್ ಸರ್ ನನಗೆ ಸಿನಿಮಾನ ಪ್ರೆಸೆಂಟ್ ಮಾಡಿದರು. ಪ್ರಮೋಷನ್ ಹಂತದಲ್ಲಿ ಯಶ್ ಸರ್ ಕೂಡ ನನಗೆ ಸಪೋರ್ಟ್ ಮಾಡಿದರು. ಸೊ ಹಂಗಾಗಿ ಆ ಫೀಲಿಂಗ್ ಇವತ್ತವರೆಗೂ ನನಗೆ ಅವ್ರ ಮೇಲಿದೆ. ಆ್ಯಂಡ್ ಬಂದ ತಕ್ಷಣ ಇಮಿಡಿಯೇಟ್ಲಿ ಸರ್ ನನಗೆ ಫೋನ್ ಮಾಡಿ, ವಿಶ್ವನ ಶೂಟಿಂಗಲ್ಲಿ ಇದ್ರಂತೆ, ತುಂಬ ಖುಷಿ ಆಯಿತು, ತುಂಬ ಪ್ರೌಡ್ ಫೀಲ್ ಮಾಡ್ತಾ ಇದ್ದೀನಿ ಅಂತಂದರು. ಸರ್ ನಾನು ಉಲ್ಟಾ ಅವ್ರಿಗೆ ವಿಶ್ ಮಾಡಿದೆ. ಕೆ ಜಿ ಎಫ್ಗೆ ಎರಡು ಪ್ರಶಸ್ತಿ ಬಂದಿದೆ, Kantara ಕ್ಕೆ ಎರಡು ಪ್ರಶಸ್ತಿ ಬಂದಿದೆ ಸರ್. ಸೊ ಎರಡು ಸಿನಿಮಾಗೆ ಒಂದು ಇದಾಗಿದೆ, ತುಂಬ ಖುಷಿ ಆಯಿತು ಅಂತ ಅಂದ್ಕೊಂಡು ಮಾತಾಡಿದೆ ಅವ್ರ ಜೊತೆಗೆ.
ಎಸ್ ಸರ್, ಸಹಜವಾಗಿ ಎರಡು ದೊಡ್ಡ ಸಿನಿಮಾಗಳು ಏನು ನಿರೀಕ್ಷೆಗಳಿತ್ತೋ ಅದನ್ನ ಜನರನ್ನು ತಲುಪುವಲ್ಲಿ ಮಾತ್ರ ಅಲ್ಲ, ಸೊ ಒಂದು ಅದರ ಆಚೆ ಆ, ಒಂದು ಕನ್ನಡದ ಸಿನಿಮಾದ ಆ, ಗರಿಮೆನ ಹೆಚ್ಚಿಸಿರ್ತಕ್ಕಂಥದ್ದು ಸರ್. ಕೆ ಜಿ ಎಫ್ ಜೊತೆ ಕೂಡ ಒಂದು ಹೇಳಿದ್ರಿ, ಯಶ್ ಅವರು ಕೂಡ ವಿಶ್ ಮಾಡಿದ್ರು ಅಂತ, ಅದನ್ನ ಆ, ಮಾತಾಡೋದಾದ್ರೆ ಯಶ್ ಅವ್ರು ಏನಂತ ಹೇಳಿದ್ರು, ಏನು ಅಂತ?
ಅವರು ತುಂಬ ನನಗೆ ಸರ್ಕಾರಿಗೆ ತುಂಬ ದೊಡ್ಡ ಸಪೋರ್ಟನ್ನು ಮಾಡಿದರು. ಸಿನಿಮಾ ನೋಡಿ ನನಗೆ ಬಂದು ಅವ್ರು ವಿಶ್ ಮಾಡಿ, ಮೀಡಿಯಾನೆಲ್ಲ ಅಡ್ರೆಸ್ ಮಾಡಿ, ಆ ಸಿನಿಮಾ ತಲುಪೋದಕ್ಕೆ ಅವರ ಕಾಂಟ್ರಿಬ್ಯೂಷನ್ ಕೂಡ ಇತ್ತು. ಹೇಗೆ ನಮಗೆ ಕಿಚ್ಚ ಸುದೀಪ್ ಪ್ರೆಸೆಂಟ್ಸ್ ಅಂತ ನಾವು ಇದು ಮಾಡ್ಕೊಂಡು ಸುದೀಪ್ ಸರ್ ನನಗೆ ಸಿನಿಮಾನ ಪ್ರೆಸೆಂಟ್ ಮಾಡಿದರು. ಪ್ರಮೋಷನ್ ಹಂತದಲ್ಲಿ ಯಶ್ ಸರ್ ಕೂಡ ನನಗೆ ಸಪೋರ್ಟ್ ಮಾಡಿದರು. ಸೊ ಹಂಗಾಗಿ ಆ ಫೀಲಿಂಗ್ ಇವತ್ತವರೆಗೂ ನನಗೆ ಅವ್ರ ಮೇಲಿದೆ. ಆ್ಯಂಡ್ ಬಂದ ತಕ್ಷಣ ಇಮಿಡಿಯೇಟ್ಲಿ ಸರ್ ನನಗೆ ಫೋನ್ ಮಾಡಿ, ವಿಶ್ವನ ಶೂಟಿಂಗಲ್ಲಿ ಇದ್ರಂತೆ, ತುಂಬ ಖುಷಿ ಆಯಿತು, ತುಂಬ ಪ್ರೌಡ್ ಫೀಲ್ ಮಾಡ್ತಾ ಇದ್ದೀನಿ ಅಂತಂದರು. ಸರ್ ನಾನು ಉಲ್ಟಾ ಅವ್ರಿಗೆ ವಿಶ್ ಮಾಡಿದೆ. ಕೆ ಜಿ ಎಫ್ಗೆ ಎರಡು ಪ್ರಶಸ್ತಿ ಬಂದಿದೆ, Kantara ಕ್ಕೆ ಎರಡು ಪ್ರಶಸ್ತಿ ಬಂದಿದೆ ಸರ್. ಸೊ ಎರಡು ಸಿನಿಮಾಗೆ ಒಂದು ಇದಾಗಿದೆ, ತುಂಬ ಖುಷಿ ಆಯಿತು ಅಂತ ಅಂದ್ಕೊಂಡು ಮಾತಾಡಿದೆ ಅವ್ರ ಜೊತೆಗೆ.